ನೀವೊಂದು ಸಂಸಾರದಲ್ಲಿ ಯಜಮಾನ ಆಗಿರ್ಬೋದು, ಅಥವಾ ಒಂದು ಸಂಸ್ಥೆಯ ಯಜಮಾನ ಆಗಿರ್ಬೋದು, ಅಥವಾ ನಿಮ್ಮದೇ ಆದ ಬದುಕಲ್ಲಿ ನೀವೇನೇನೋ ಕೆಲಸ ಮಾಡ್ತಿರ್ಬೋದು. ನೀವು ಯಶಸ್ವಿ ಆಗಬೇಕಂದ್ರೆ ಈ ಐದು ಸೂತ್ರಗಳನ್ನು ಪಾಲಿಸಿ ಅಂತ ಅವರು ಹೇಳ್ತಾರೆ. ನಾನು ಕೂಡ ಇದರಿಂದ ಬಹಳ ದೊಡ್ಡ ಪಾಠ ಕಲ್ತಿದ್ದೀನಿ, ನಿಮಗೂ ಇದು ಉಪಯೋಗ ಆಗಬಹುದು ಅಂತ ಹೇಳ್ತಾ ಇದ್ದೀನಿ. ಈ ಐದು ಪಾಯಿಂಟ್ಗಳು, ಈ ಐದು ಸೂತ್ರಗಳನ್ನು ನೀವು ಪಾಲಿಸಿಬಿಟ್ರೆ ಖಂಡಿತ ಹೇಳ್ತೀನಿ, ನೀವು ಕೇವಲ ಮೃಗಗಳಲ್ಲ, ನೀವು ಶ್ರೇಷ್ಠ ಮನುಷ್ಯರಾಗ್ತೀರಿ. ಶ್ರೇಷ್ಠ ಮನುಷ್ಯರು ಮಾತ್ರವಲ್ಲ, ನೀವು ಮನುಷ್ಯತ್ವದಿಂದ ದೈವತ್ವಕ್ಕೆ ಏರ್ತೀರಿ. ಅಷ್ಟು ಅದ್ಭುತವಾದ ಸೂತ್ರಗಳು. ಅದರಲ್ಲಿ ಮೊದಲನೇ ಸೂತ್ರ ಅವರು ಹೇಳ್ತಾರೆ, ನಿಮ್ಮೊಂದಿಗೆ ಕೆಲಸ ಮಾಡೋರು ಅಥವಾ ನಿಮ್ಮ ಜೊತೆ ಇರೋರು, ಅದು ನಿಮ್ಮ ಫ್ಯಾಕ್ಟ್ರಿಯಲ್ಲಾಗಿರ್ಬೋದು, ನೀವು ಕೆಲಸ ಮಾಡೋ ಜಾಗದಲ್ಲಾಗಿರ್ಬೋದು, ನಿಮ್ಮ ಮನೆಯಲ್ಲಿರೋ ನಿಮ್ಮ ಕುಟುಂಬದ ಸದಸ್ಯರಾಗಿರ್ಬೋದು, ಅಥವಾ ನಿಮ್ಮ ಜೊತೆ ಇರೋರು ಯಾರಾದರೂ ಆಗಿರ್ಬೋದು. ನಿಮ್ಮೊಂದಿಗೆ ಇರುವವರು ಏನಾದರೂ ತಪ್ಪು ಮಾಡಿದಾಗ ಆ ತಪ್ಪನ್ನು ಅವ್ರ ಗಮನಕ್ಕೆ ತನ್ನಿ, ಆದರೆ ಊರಿನವ್ರ ಗಮನಕ್ಕೆಲ್ಲ ತರೋಕೆ ಹೋಗಬೇಡಿ. ಮತ್ತು ಅವ್ರ ತಪ್ಪು ಕಂಡುಹಿಡಿಯೋದೇ ನಿಮ್ಮ ಕೆಲಸ ಆಗಬಾರ್ದು. ಇದು ಮೊದಲನೇ ಪಾಯಿಂಟು. ಅಂದರೆ ನಿಮ್ಮ ಜೊತೆ ಇರೋರು ಯಾರಾದರೂ ತಪ್ಪು ಮಾಡಿದಾಗ, ನಿಮ್ಮ ಮಗ, ನಿಮ್ಮ ಗಂಡ, ನಿಮ್ಮ ಹೆಂಡತಿ, ನಿಮ್ಮ ಅತ್ತೆ ಮಾವ, ಅಥವಾ ನಿಮ್ಮ ಜೊತೆಗೆ ಇರೋ ಕೆಲಸಗಾರರು, ಅಥವಾ ನಿಮ್ಮ ಕಾರ್ಮಿಕರು, ಅಥವಾ ನೀವೊಬ್ಬರು ಓನರ್ ಆಗಿದ್ದರೆ ನಿಮ್ಮ ಕೆಲಸಗಾರರು, ಯಾರೋ ನಿಮ್ಮ ಜೊತೆ ಇರೋರು ಏನೋ ತಪ್ಪು ಮಾಡಿದಾಗ ಅದನ್ನು ನಿಮ್ಮ ಗಮನಕ್ಕೆ ಬಂದರೆ ನೀವು ಅದನ್ನು ಅವ್ರ ಗಮನಕ್ಕೆ ತನ್ನಿ. ಏ ನೋಡಪ್ಪ, ಇಂಥ ತಪ್ಪಾಗಿದೆ ಕಣಯ್ಯ, ಅದನ್ನು ತಿದ್ಕೊಳ್ಳಪ್ಪ ಅಂತ ಅವ್ರ ಗಮನಕ್ಕೆ ತನ್ನಿ. ಮತ್ತು ಎಲ್ಲರಲ್ಲೂ ತಪ್ಪು ಕಂಡುಹಿಡಿಯೋದೇ ನಿಮ್ಮ ಕೆಲಸ ಆಗಬಾರ್ದು. ಒಂದು ವೇಳೆ ನಿಮ್ಮ ಗಮನಕ್ಕೆ ಬಂದರೆ ಅವ್ರ ಗಮನಕ್ಕೆ ತನ್ನಿ, ಏ ಅಂತ ತಪ್ಪಾಗಿದೆ ನೋಡಪ್ಪ, ಅದನ್ನು ತಿದ್ಕೋ ಅಂತ ಹೇಳಿ. ಆದರೆ ಇಲ್ಲಿ ನಾವೇನು ಮಾಡ್ತೀವಿ, ಯಾರ್ದೋ ಒಂದು ತಪ್ಪು ನಮ್ಮ ಗಮನಕ್ಕೆ ಬಂತು ಅಂದರೆ ಅವನಿಗೆ ಹೇಳಲ್ಲ, ಏ ತಿದ್ಕೊಳ್ಳಪ್ಪ ಅಂತ ಅವನಿಗೆ ಹೇಳಲ್ಲ, ನಾವು ಊರಿನವ್ರಿಗೆಲ್ಲ ಹೇಳ್ಕೊಂಬರ್ತೀವಿ. ಏನಾಯಿತು ಗೊತ್ತಾ, ಏ ಅವನಿದ್ದಾನಲ್ಲ ಅವನು, ಏನ್ರಿ ಅವನು ಅಂಥ ದೊಡ್ಡ ತಪ್ಪು ಮಾಡಿದ್ದಾನೆ. ಮೊನ್ನೆ ಅವರಮ್ಮ ಹೇಳ್ತಿದ್ರು, ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಬಂದಂತೆ, ಅದು ಎಲ್ಲಿ ಕುಡ್ಕೊಂಡು ತಿನ್ಕೊಂಡು ಬಿದ್ದಿದ್ನೋ ಏನೋ. ಹಿಂಗೆ ಯಾರ್ದಾದ್ರೂ ತಪ್ಪುಗಳು ಕಂಡಾಗ ನಿಮ್ಮ ಗಮನಕ್ಕೆ ಬಂದರೆ ಅವ್ರ ಗಮನಕ್ಕೆ ತನ್ನಿ, ಆದರೆ ಊರಿನವ್ರ ಗಮನಕ್ಕೆಲ್ಲ ತರಬೇಡಿ. ಇದು ಮೊದಲನೇ ಪಾಯಿಂಟ್, ಮೊದಲನೇ ಸೂತ್ರ. ಎರಡನೇ ಸೂತ್ರ ನೋಡಿ, ನಿಮ್ಮ ಜೊತೆಗಿರೋರು ಏನಾದರೂ ಒಳ್ಳೆ ಕೆಲಸ ಮಾಡಿದ್ರೆ ದಯವಿಟ್ಟು ಅವರನ್ನು ಪ್ರಶಂಸೆ ಮಾಡಿ, ಅವರನ್ನು ಅಭಿನಂದಿಸಿ, ಮತ್ತು ಅವ್ರ ಒಳ್ಳೆ ಕೆಲಸವನ್ನು ಅವ್ರಿಗೂ ತಿಳಿಸಿ, ಮತ್ತು ಊರಿನವ್ರಿಗೂ ತಿಳಿಸಿ. ಇದನ್ನು ಮಾತ್ರ ಊರಿನವ್ರಿಗೆಲ್ಲ ತಿಳಿಸ್ಬೇಕು ನೀವು.
ಏನೋ ಒಂದು ಒಳ್ಳೆ ಕೆಲಸ ಆಯಿತು, ಎಲ್ಲೋ ಒಂದು ಯಾವುದೋ ಒಂದು ಒಳ್ಳೆ ಕೆಲಸ ಮಾಡ್ದ, ಅಥವಾ ಎಸ್ ಎಸ್ ಎಲ್ ಸಿಲಿ ಒಳ್ಳೆ ಮಾರ್ಕ್ಸ್ ತೆಗೆದ, ಅಥವಾ ಇಂಟರ್ವ್ಯೂಲ್ಲಿ ಪಾಸಾದ, ಅಥವಾ ಎಷ್ಟೋ ಒಂದು ಗಿಡಗಳು ನೆಟ್ಟಿದ್ದಾನೆ, ಅಥವಾ ಏನೋ ಒಂದು ಒಳ್ಳೆ ಕೆಲಸ, ನಾನಾ ರೀತಿಯಲ್ಲಿ ಒಳ್ಳೆ ಕೆಲಸಗಳು ಮಾಡಿದ್ದಾನೆ, ಅದು ನಿಮ್ಮ ಗಮನಕ್ಕೆ ಬಂತ? ಅಥವಾ ನೀವು ಮನೆಯಲ್ಲಿ ನೀವು ಯಜಮಾನರಾಗಿದ್ದರೆ ಅಥವಾ ಮನೆಯ ಒಡತಿಯಾಗಿದ್ದರೆ ನಿಮ್ಮ ಮಗ ಏನೋ ಒಂದು ಒಳ್ಳೆ ಕೆಲಸ ಮಾಡ್ದ, ಹೊಗಳಿ, ಏ ಏನು ಒಳ್ಳೆ ಕೆಲಸ ಮಾಡಿದೆಯೋ, ನಿನ್ನಂಥ ಮಗನನ್ನು ಪಡೆದಿದ್ದಕ್ಕೆ ನನಗೆ ಬಹಳ ಖುಷಿ ಇದೆ. ಯಾವಾಗಲೂ ಅವರ ಒಳ್ಳೆಯ ಕೆಲಸಗಳನ್ನು ಹೆಚ್ಚು ಪ್ರಶಂಸಿಸಬೇಕು. ಮತ್ತು ಅವ್ರಿಗೆ ಹೇಳಿದ್ರಿ ಅಲ್ವಾ, ಏ ಒಳ್ಳೆ ಕೆಲಸ ಮಾಡಿದೀಯಪ್ಪ, ನಿನ್ನ ನಿನ್ನನ್ನು ಹೆತ್ತಿದ್ದಕ್ಕೂ ಬಹಳ ಸಾರ್ಥಕ ಆಯಿತು, ಅಥವಾ ನಿನ್ನಂಥ ಸ್ನೇಹಿತ ಇರೋದು ನನಗೆ ಬಹಳ ಖುಷಿ ಕಣಪ್ಪ. ಹೀಗೆ ಒಳ್ಳೆ ಕೆಲಸ ಅವನಿಗೂ ತಿಳಿಸಬೇಕು, ಊರಿನವ್ರಿಗೂ ತಿಳಿಸಬೇಕು. ಏನ್ರಿ ಅವನು ಎಷ್ಟು ಒಳ್ಳೆ ಕೆಲಸ ಮಾಡಿದಂಗೆ ಗೊತ್ತಾ, ಹಿಂಗೆ ಹೇಳಬೇಕು ನಾವು. ನಾವೆಲ್ಲ ಉಲ್ಟಾ, ಒಳ್ಳೆ ಕೆಲಸವನ್ನು ನಾವು ನಮ್ಮಲ್ಲೇ ಇಟ್ಕೊಳ್ತೀವಿ. ಏನಾದರೂ ಕೆಟ್ಟದ್ದು ಗೊತ್ತಾದರೆ ಬ್ಯಾನರ್ ಹಾಕ್ಸೋದೊಂದು ಬಾಕಿ, ಊರಿಗೆಲ್ಲ ಹೇಳ್ಕೊಂಬಂದ್ಬಿಡ್ತೀವಿ, ಏನು ಮಾಡಿದನ್ ಗೊತ್ತ್ರಿ ಅವರು, ಹೇ ಅಂಥ ಕೆಟ್ಟವನು ಅಂತ ಗೊತ್ತಿರಲ್ಲ ಬಿಡಿ ನಮಗೆ. ಹೌದು ಕೆಟ್ಟದಾಗಿರ್ಬೋದು, ಆದರೆ ಅದನ್ನು ಅವನಿಗೆ ಹೇಳ್ಬೇಕಿತ್ತು, ಅಪ್ಪ ಇಂಥದ್ದು ಕೆಟ್ಟದಾಗಿದೆ ಗಣೆಯ, ತಪ್ಪಾಗಿದೆ ತಿದ್ಕು ಅಂತ ಅವನಿಗೆ ಹೇಳ್ಬೇಕಿತ್ತು. ನಾವು ಊರಿನವ್ರಿಗೆಲ್ಲ ಹೇಳ್ಕೊಂಬಂದ್ಬಿಡ್ತೀವಿ, ಅದು ಆಗಬಾರ್ದು. ಇದು ಎರಡನೇ ಸೂತ್ರ. ಮೂರನೇ ಸೂತ್ರ ಹೇಳ್ತಾರೆ ನೋಡಿ, ಒಂದು ಕುಟುಂಬವಾಗಲಿ ಒಂದು ಸಂಸ್ಥೆಯಾಗಲಿ ನಾವೆಷ್ಟೇ ದೊಡ್ಡವರಾಗಿದ್ರೂ ಕೂಡ ಎಲ್ಲವನ್ನ ನಾವೇ ನಿಭಾಯಿಸೋಕ್ಕಾಗಲ್ಲ ಸ್ವಾಮಿ. ಒಂದು ಕೆಲಸ ಯಶಸ್ವಿ ಆಯಿತು ಅಂದರೆ ಅದನ್ನು ನಾವೊಬ್ಬರೇ ನಿಭಾಯಿಸೋಕ್ಕಾಗಿರಲ್ಲ, ಎಲ್ಲರದ್ದು ಅದರಲ್ಲಿ ಶ್ರಮ ಇರುತ್ತೆ ಅಲ್ವಾ? ಎಲ್ಲರೂ ಕೂಡ ಅದರಲ್ಲಿ ಕೆಲಸ ಮಾಡಿದಾಗಲಿ ಸಾಮೂಹಿಕ ಪ್ರಯತ್ನ, ಒಂದು ಸಂಘಟಿತ ಪ್ರಯತ್ನದಿಂದ ನಾವು ಆ ಕೆಲಸವನ್ನು ಯಶಸ್ವಿಯಾಗಿ ಮಾಡಿರ್ತೀವಿ. ಹಾಗೆ ಬಂದ ಯಶಸ್ಸನ್ನು ಎಲ್ಲರ ಜೊತೆ ಹಂಚಿಕೊಳ್ಬೇಕು ಅಲ್ವಾ? ನಾವೊಬ್ಬರೇ ಎಲ್ಲ ಮಾಡಲಿಕ್ಕೆ ಸಾಧ್ಯನಾ? ಇಲ್ಲ ಸ್ವಾಮಿ. ಒಂದು ಬಟ್ಟೆ ಐರನ್ನು ಕೂಡ ನಾವು ಮಾಡ್ಕೊಂಡಿರಲ್ಲ ಕೆಲವೊಮ್ಮೆ. ಅಂಥದ್ರಲ್ಲಿ ಇಡೀ ಒಂದು ಮನೆಗೆ ಏನೋ ಒಳ್ಳೇದಾಯಿತು, ಏ ಅದು ನಾನು ಮಾಡಿದ್ಕಂಗೆ ಆಯ್ತು ರೀ, ಅವರೆಲ್ಲ ಎಲ್ಲಿ ಮಾಡ್ತಾರೆ, ನನ್ನಿಂದ ಆಗಿದ್ದು ಅಂತ ಇರಬಾರ್ದು. ನಾವೆಷ್ಟೇ ದೊಡ್ಡವರಾದರೂ ಎಲ್ಲ ಕೆಲಸ ಒಬ್ಬರೇ ಮಾಡಲಿಕ್ಕಾಗಲ್ಲಪ್ಪ. ದಯವಿಟ್ಟು ಒಂದು ಮನೆ ನೆಮ್ಮದಿಯಾಗಿರ್ಬೇಕಂದ್ರೆ ಏನೋ ಒಂದು ಒಳ್ಳೇದಾಯ್ತಾ, ಹೌದು ಅದು ನಿಮ್ಮಿಂದಲೇ ಆಗಿದೆ, ಆದರೆ ಅದನ್ನು ನಾನು ಮಾಡಿದೆ ಅಂತ ಹೇಳಬೇಡಿ. ಅಯ್ಯೋ ನನ್ನ ಹೆಂಡತಿ ಸಪೋರ್ಟ್ ಕೊಡದೆ ಹೋದ್ರೆ ಅದು ಆಗದನಪ್ಪ ಅಂತ ಗಂಡ ಹೇಳಬೇಕು. ಹೆಂಡತಿ ಪಾಪ ಹೆಂಡತಿಯಲ್ಲಿ ಏನೂ ಮಾಡಿಲ್ಲ, ಆದರೆ ಹೆಂಡತಿಗೆ ಆ ಕ್ರೆಡಿಟ್ ಕೊಡಬೇಕು. ಅಯ್ಯೋ ಬಿಡ್ರಿ ನಾನೇನೋ ಹೊರಗಡೆ ಸಾಧಿಸಿದ್ದೀನಿ ಅಂತ ನೀವು ಹೇಳ್ತೀರಿ, ಆದರೆ ಮನೆಯಲ್ಲಿ ಟೈಮ್ ಟೈಮಿಗೆ ಅಡುಗೆ ಮಾಡಿಕೊಂಡು ಮನೆಯಲ್ಲಿ ಮಕ್ಕಳನ್ನೆಲ್ಲ ನೋಡಿಕೊಂಡು ಒದ್ದಾಡ್ಕೊಂಡು ನನ್ನ ಹೆಂಡತಿ ನನಗೆ ಎಷ್ಟು ಸಪೋರ್ಟಾಗಿ ನಿಂತಲು ಗೊತ್ತಂದ್ರಿ, ನನ್ನ ಹೆಂಡತಿ ದೊಡ್ಡವಳು ಬಿಡ್ರಿ ಅಂತ ಹೆಂಡತಿ ಬಗ್ಗೆ ಹೇಳಬೇಕು. ಗಂಡನ ಬಗ್ಗೆ ಏನೇ ಹೇಳಬೇಕು? ಅಯ್ಯೋ ನೀವು ಹೇಳ್ತೀರಿ ಮಕ್ಕಳು ನನ್ನಿಂದ ಒಳ್ಳೆ ದಾರಿಗೆ ಬಂದಿದ್ದಾರೆ ಅಂತ, ಇಲ್ಲ ಇಲ್ಲ, ಅವ್ರ ತಂದೆ ಪಾಪ ಅವರು ಒಳ್ಳೆ ದಾರಿಯಲ್ಲಿ ಒಂದು ಕುಡಿತ ಇಲ್ಲ, ಒಂದು ಕೆಟ್ಟ ಚಟ ಇಲ್ಲ, ಮಕ್ಕಳಿಗೆ ಯಾವಾಗ ಯಾವಾಗ ಬೇಕು ಏನೇನು ಬೇಕು ತಂದು ಕೊಡ್ತಾಯಿದ್ರು, ನಂದೇನೂ ಇಲ್ಲ, ನನ್ನ ಗಂಡನ ಒಳ್ಳೆತನ ಅವರನ್ನು ಕಾಪಾಡಿದೆ, ನಮ್ಮ ಮನೆ ಚೆನ್ನಾಗಿದೆ, ನಮ್ಮ ಗಂಡನ ಒಳ್ಳೆತನ.
ಹಾಗೆ ಸಂಸ್ಥೆ ಆದರೂ ಕೂಡ, ಅಯ್ಯೋ ನಾನು ಓನರ್ ಇರ್ಬೋದು, ಆದರೆ ನಮ್ಮ ಕೆಲಸಗಾರರು ಪಾಪ ಅವರು ಕಂಪನಿ ಅಂದ್ಕೊಂಡು ಅವರು ಆ ಮಟ್ಟಿಗೆ ತಲ್ಲೀನರಾಗಿ ಸಮರ್ಪಣೆ ಮಾಡ್ಕೊಂಡಿರುವುದರಿಂದ ನಾವಿಷ್ಟೆಲ್ಲ ಮಾಡಲಿಕ್ಕಾಯ್ತಪ್ಪ ಅಂದರೆ ಒಬ್ಬ ಓನರು ಕಾರ್ಮಿಕರನ್ನು ಎತ್ತಿ ಹಿಡಿಬೇಕು. ಕಾರ್ಮಿಕರು ಅಯ್ಯೋ ನಾವೇನೋ ಕೆಲಸ ಮಾಡ್ತೀವಿ ಸ್ವಾಮಿ, ಆದರೆ ನಮಗೆ ಎಷ್ಟು ಬೆಂಬಲ ಸಪೋರ್ಟ್ ಮಾಡಿಕೊಂಡು ಏನಾದರೂ ಕೂಡ ನಾನು ನಿಮ್ಮ ಜೊತೆ ಇದ್ದೀನಿ ಅಂತ ನಮ್ಮ ಓನರು ಎಷ್ಟು ಸಪೋರ್ಟ್ ಮಾಡ್ತಾರೆ ಗೊತ್ತಾ? ಹೀಗೆ ಒಂದು ಯಶಸ್ಸಿನ ಹಿಂದೆ ಎಲ್ಲರೂ ಇರ್ತಾರೆ, ಒಂದು ಸಂಘಟಿತ ಪ್ರಯತ್ನ ಅಲ್ವಾ, ಒಗ್ಗಟ್ಟಾಗಿ. ಗಾಂಧೀಜಿಯವರು ಹೇಳ್ಬೋದಾ, ಏ ನಾನು ಇಲ್ಲದೆ ಹೋದರೆ ಈ ಜಾಗ ಈ ದೇಶಕ್ಕೆ ಸ್ವಾತಂತ್ರ್ಯನೇ ಬರ್ತಿರಲಿಲ್ಲ ಅಂತ ಹೇಳೋಕ್ಕಾಗುತ್ತಾ? ಇಲ್ಲ. ಆ ಮಹಾನ್ ಭಾವರು ಏನೇ ಹೇಳ್ತಿದ್ರು ಅಥವಾ ಹೇಳಿದ್ರು ಇಲ್ವೋ ಗೊತ್ತಿಲ್ಲ, ಬಟ್ ಅವರೇ ಹೇಳ್ತಿದ್ರು ಬಹುಶಃ, ಅಯ್ಯೋ ನಂದೇನು ಹೇಳ್ತೀರಿ, ಆ ಭಗತ್ ಸಿಂಗ್ರಿದ್ರು, ಸುಭಾಷ್ ಚಂದ್ರ ಬೋಸರಿದ್ರು, ಆ ಅಂಬೇಡ್ಕರ್ ಅನ್ನೋ ಮಹಾನುಭಾವರಿದ್ದರು, ಅಯ್ಯೋ ಇವರೆಲ್ಲರ ಸಹಾಯದಿಂದ ಇವತ್ತು ದೇಶ ಸ್ವಾತಂತ್ರ್ಯ ಆಗಿದೆಯಪ್ಪ ಅಂತ ಹೇಳಿದ್ರೆ ಅದು ಅದ್ಭುತ. ಹಂಗೆ ಯಾವುದೋ ಒಂದು ಯಶಸ್ಸಿನ ಹಿಂದೆ ಎಲ್ಲರದ್ದು ಪ್ರಯತ್ನ ಇರುತ್ತೆ. ಸೊ ಸೋಲಾದಾಗ ಮಾತ್ರ ಇವರೆಲ್ಲರಿಂದ ಹಾಳಾಗೋದೆ ಅಂತ ಹೇಳೋದ್ರಲ್ಲ, ಗೆಲುವಾದಾಗಲೂ ಕೂಡ ಏ ಇವರೆಲ್ಲರಿಂದ ನಾನು ಗೆದ್ದೆ ಕಣಪ್ಪ ಅಂತ ಹೇಳಂಗಿರಬೇಕು. ಇದು ಮೂರನೇ ಸೂತ್ರ. ಇನ್ನು ನಾಲ್ಕನೇ ಸೂತ್ರ, ನಮ್ಮಲ್ಲಿ ಯಾವಾಗಲೂ ಉತ್ಸಾಹ ಇರಬೇಕು. ಸೋಲ್ತೀವೋ ಗೆಲ್ತೀವೋ ಅದು ಬೇರೆ ಸ್ವಾಮಿ ಅಲ್ವಾ, ಇವತ್ತಿದ್ದವ್ರು ನಾಳೆ ಇರಲ್ಲ. ಅಯ್ಯೋ ಮುಂದಿನ ತಿಂಗಳೇನೋ ಒಂದು ಇಂಥದ್ದೈತೆ ಏನು ಮಾಡೋದು ಅಂತ ಈಗಲೇ ನೀವು ಯೋಚನೆ ಮಾಡಿಕೊಂಡು ಮನೆ ಮಕ್ಕಳನ್ನೆಲ್ಲ ನೆಮ್ಮದಿ ಹಾಳು ಮಾಡಿಕೊಂಡು ಮನೆಯಲ್ಲಿ ಸೂತ್ಕೋ ಥರ ಇರೋದು ಬೇಡ. ಉತ್ಸಾಹ ಇರಬೇಕು. ಉತ್ಸಾಹ ಭರಿತ ಮನಸ್ಸಿಗೆ ದೇವರೇ ಶಕ್ತಿ ನೀಡ್ತಾನೆ, ದೇವರೇ ದಾರಿ ತೋರಿಸ್ತಾನೆ. ಉತ್ಸಾಹ ಇದ್ದರೆ ಚಂದ. ನಿಮ್ಮಲ್ಲಿ ಉತ್ಸಾಹ ಇದ್ದರೆ ನಿಮ್ಮ ಜೊತೆ ಇರೋರಲ್ಲೂ ಒಂದು ಉತ್ಸಾಹ ತಾನಾಗೇ ಇರುತ್ತೆ. ಯಾವುದೇ ಈ ಒಂದು ಕೆಲಸ ಯಶಸ್ಸಾಗಬೇಕಂದ್ರೆ ಉತ್ಸಾಹ ಬೇಕು. ಹಾಗಾಗಿ ಯಾವತ್ತೂ ಉತ್ಸಾಹ ಕಳ್ಕೊಳ್ಬೇಡಿ, ಭರವಸೆ ಕಳ್ಕೊಳ್ಬೇಡಿ. ಭರವಸೆ ಇದ್ದರೆ ಉತ್ಸಾಹ ಬಂದೇ ಬರುತ್ತೆ. ಇಲ್ಲ ನಾನು ಗೆಲ್ತೀನಿ, ನಾನು ಮಾಡ್ತೀನಿ, ನನ್ನಿಂದ ಇದಾಗುತ್ತೆ, ನಿಧಾನವಾದರೂ ಪರವಾಗಿಲ್ಲ, ನಾನು ಅದನ್ನು ಮಾಡೇ ತೀರ್ತೀನಿ. ಹೀಗೆ ಒಂದು ಛಲ, ಒಂದು ಸಂಕಲ್ಪ, ಒಂದು ಸಮರ್ಪಣೆ, ಒಂದು ಉತ್ಸಾಹ, ಒಂದು ಭರವಸೆ, ಇದು ನಮ್ಮನ್ನು ಗೆಲ್ಲಿಸುತ್ತೆ. ನೀವು ಉತ್ಸಾಹದಿಂದ ಇದ್ದರೆ, ಮನೆಯ ಯಜಮಾನ ನಗ್ನಗ್ತಾ ಮಕ್ಕಳು ಮರಿನೆಲ್ಲ ಮಾತಾಡಿಸ್ಕೊಂಡಿದ್ರೆ ಅವ್ರಿಗೂ ಒಂದು ಖುಷಿ. ಅದೇ ಒಬ್ಬ ಯಜಮಾನ ಗಂಟು ಕಟ್ಕೊಂಡು ಮುಖ ಗಂಟು ಹಾಕೊಂಡು ಕೂತ್ಕೊಂಡ್ರೆ ಮನೆ ಮಕ್ಕಳು ಏನೋ ಈಚೆಗಡೆ ಅವ್ರ ಮುಂದೆ ಓಡಾಡಲಿಕ್ಕೂ ಭಯ ಪಡ್ತಾರೆ ಆಮೇಲೆ. ಇದು ನಾಲ್ಕನೇದು, ಉತ್ಸಾಹ ಇರಬೇಕು. ಐದನೇದು ನೋಡಿ, ನಿಮಗೆ ಒಂದು ಮುಖದ ಮೇಲೆ, ಮಹಾಭಾರತದಲ್ಲಿ ಕೃಷ್ಣನ ಮುಖದ ಮೇಲೆ ಹೇಗೆ ಸದಾ ಒಂದು ಹಸನ್ಮುಖಿತನ, ಒಂದು ಮಂದಹಾಸ ಇರ್ತಿತ್ತಲ್ಲ, ಹಾಗೆ ನಮ್ಮಲ್ಲೂ ಒಂದು ಮಂದಹಾಸ ಇರಬೇಕು, ಸದಾ ಒಂದು ಮಂದಹಾಸ. ಮತ್ತು ಬಹಳ ಮುಖ್ಯವಾಗಿ ಒಂದು ಏನೆಂತಾರನ್ನ, ಒಂದು ನವಿರಾದ ಹಾಸ್ಯ ಪ್ರಜ್ಞೆ ಇರಬೇಕು ನಮಗೆ. ಜೋಕ್ ಮಾಡಬೇಕು, ನಮ್ಮದೇ ಮನೆಯವರ ಜೊತೆ, ಹೆಂಡತಿ ಜೊತೆ, ಮಕ್ಕಳ ಜೊತೆ ಜೋಕ್ ಮಾಡಬೇಕು.
ನಾನಂತೂ ತುಂಬ ಈ ಥರ ಜೋಕ್ಸ್ ಮಾಡೋದು ಜಾಸ್ತಿ, ಅಂದರೆ ಸ್ವಲ್ಪ ಜಾಸ್ತಿ ಅಂದರೆ ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ, ಬಟ್ ಜೊತೆ ಇದ್ದವ್ರಿಗೆ ನಾನು ಅದನ್ನು ಅನುಭವಕ್ಕೆ ತರಿಸ್ಬಿಡ್ತೀನಿ. ಅಯ್ಯಪ್ಪ ಇವರೇನು ಹಿಂಗೆ ಜೋಕ್ ಮಾಡ್ತಾರೆ ಅಂತ. ಗಂಭೀರವಾಗಿರೋದು ಅಂದರೆ ಅದರ ಅರ್ಥ ಮುಖಗಂಟು ಹಾಕೊಂಡಿರೋದು ಅಂತಲ್ಲ. ಮಾತಲ್ಲಿ ಒಂದು ತೂಕ ಇದ್ದರೆ ಗಂಭೀರತೆ ತಾನಾಗಿ ಬರುತ್ತೆ. ಹ್ಞೂ ಅಂತ ಇರೋದು, ಒಳಗಡೆ ಕೊಳಕು ತುಂಬಿಕೊಂಡು, ಒಳಗಡೆ ಅಜ್ಞಾನ ತುಂಬಿಕೊಂಡು ಖಾಲಿ ಡಬ್ಬ ಗಂಭೀರವಾಗಿ ಕೂತ್ರೆ ಅದನ್ನು ಗಂಭೀರ ಅನ್ನಲ್ಲ. ಗಂಭೀರತೆ ಅದು ನಿಮ್ಮ ವ್ಯಕ್ತಿತ್ವದಿಂದ ಬರೋದೇ ಹೊರತು ನಿಮ್ಮ ಮುಖ ಸೆಂಟ್ರಿಸ್ಕೊಳ್ಳೋದ್ರಿಂದ ಅಲ್ಲ, ಅಲ್ವಾ? ಹಾಗಾಗಿ ಒಂದು ಹಾಸ್ಯ ಪ್ರಜ್ಞೆ ಇರಬೇಕು, ಒಂದು ನಗುಮೊಗ ಇರಬೇಕು. ಆಗ ವ್ಯವಹಾರ ಚೆನ್ನಾಗಾಗುತ್ತೆ, ಸಂಸಾರವೂ ಚೆನ್ನಾಗಾಗುತ್ತೆ. ಈ ಐದು ಸೂತ್ರಗಳು. ಮೊದಲನೇದು, ನಿಮ್ಮ ಜೊತೆಗಿರೋರು ಏನಾದರೂ ತಪ್ಪು ಮಾಡಿದ್ರೆ ಅದು ನಿಮ್ಮ ಗಮನಕ್ಕೆ ಬಂದರೆ ಅದನ್ನು ನೀವು ಅವ್ರ ಗಮನಕ್ಕೆ ತನ್ನಿ. ನೋಡಪ್ಪ ಇಂಥ ತಪ್ಪಾಯಿತು ಕಣಯ್ಯ, ತಿದ್ಕೊಳ್ಳಪ್ಪ ಅಂತ ಅವ್ರ ಗಮನಕ್ಕೆ ತನ್ನಿ. ಊರಿನವ್ರ ಗಮನಕ್ಕೆಲ್ಲ ತರಂಗಿಲ್ಲ. ಇದು ಮೊದಲನೇದು. ಎರಡನೇದು, ನಿಮ್ಮ ಜೊತೆಗಿರೋರು ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಿದಾಗ ಅಭಿನಂದನೆ ತಿಳಿಸಿ. ನಿಮ್ಮ ಜೊತೆಗಿರೋರು ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಿದಾಗ ಅವರಿಗೆ ವಿಶ್ ಮಾಡಿ, ಮತ್ತು ಆ ಒಳ್ಳೆ ಕೆಲಸವನ್ನು ಎಲ್ಲರಿಗೂ ತಿಳಿಸಿ, ಊರಿನಲ್ಲೆಲ್ಲ ಹೇಳ್ಕೊಂಡು ಬನ್ನಿ. ಏ ನನ್ನ ಮಗ ಏನು ಮಾಡ್ದ ಗೊತ್ತಾ, ಏ ಚೆನ್ನಾಗಿ ಓದಿದಾನಪ್ಪ, ಏ ನನ್ನ ಫ್ರೆಂಡು ಕಷ್ಟಪಟ್ಟು ಓದಿ ಈಗ I A S ಆಗಿದ್ದಾನಪ್ಪ, ಒಂದು ಪೊಲೀಸ್ ಕಾನ್ಸ್ಟೇಬಲ್ ಕೆಲಸ ತಗೊಂಡಿದ್ದಾನೆ, ಏ ಅಲ್ಲೆಲ್ಲ ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸ ಮಾಡ್ತಾನ್ರಿ, ಅವನು ಎಷ್ಟು ಒಳ್ಳೆ ಹುಡುಗ ಗೊತ್ತಾ. ಅಂದರೆ ನಿಮ್ಮ ಜೊತೆಗಿರೋರು ಒಳ್ಳೆ ಕೆಲಸವನ್ನು ಊರಿಗೆಲ್ಲ ಹೇಳ್ಕೊಂಡು ಬನ್ನಿ. ಆದರೆ ನಿಮ್ಮ ಜೊತೆಗಿರೋರು ಏನಾದರೂ ತಪ್ಪು ಮಾಡಿದಾಗ ದಯವಿಟ್ಟು ಅವ್ರಿಗೆ ಮಾತ್ರ ಹೇಳಿ, ಊರಿನವ್ರಿಗೆಲ್ಲ ಹೇಳಲಿಕ್ಕೆ ಹೋಗಬೇಡಿ. ಆ್ಯಂಡ್ ಮೂರನೇದು, ಎಷ್ಟೇ ದೊಡ್ಡವರಾದರೂ ಕೂಡ ಎಲ್ಲ ಕೆಲಸವನ್ನು ನಾವೇ ಮಾಡಲಿಕ್ಕೆ ಆಗಲ್ಲ. ಒಂದು ಕೆಲಸ ಯಶಸ್ಸಾಯಿತು ಅಂದರೆ ಅದರಲ್ಲಿ ಸಂಘಟಿತವಾಗಿ ಹೋರಾಟ ಮಾಡಿ ಯಶಸ್ಸನ್ನು ಪಡ್ಕೊಂಡಿರ್ತೀವಿ, ಹೌದಲ್ಲ? ಒಂದು ಕಂಪನಿ, ಆ ಕಂಪನಿಯಲ್ಲಿ ಕಸ ಗುಡಿಸೋರಿಂದ ಹಿಡಿದು ಟೀ ತಂದು ಕೊಡೋರಿಂದ ಹಿಡಿದು ಮ್ಯಾನೇಜರಿಂದ ಹಿಡಿದು ಅಕೌಂಟೆಂಟಿಂದ ಹಿಡಿದು ವರ್ಕರ್ಸಿಂದ ಹಿಡಿದು ಓನರ್ವರೆಗೂ ಎಲ್ಲರೂ ಕಷ್ಟಪಟ್ಟರೆ ಒಂದು ಕೆಲಸ. ಹಾಗಾಗಿ ಏನೋ ಒಂದು ಯಶಸ್ಸು ಬಂದಾಗ ಅದನ್ನ ಎಲ್ಲರ ಜೊತೆ ಹಂಚ್ಕೊಳ್ಳಿ. ಏ ನಾನೊಬ್ಬನಿಂದ ಬಂದಿದ್ದಲ್ಲಪ್ಪ, ನೀವೆಲ್ಲರ ಕಷ್ಟಪಟ್ಟಿದ್ದನ್ನು ಬಂದು ಕಷ್ಟಪಟ್ಟಿದ್ದರಿಂದ ಇದೆಲ್ಲ ಆಗಿದೆ ಅಂತ ಮಾಡಬೇಕು ನೀವು ಆ ಥರ. ನಾಲ್ಕನೇದು, ಉತ್ಸಾಹ ಇರಬೇಕು. ನಿಮ್ಮಲ್ಲಿ ಉತ್ಸಾಹ ಇದ್ದರೆ ನಿಮ್ಮ ಜೊತೆ ಇರೋರಲ್ಲೂ ಒಂದು ಉತ್ಸಾಹ ಇರುತ್ತೆ. ಆ ಉತ್ಸಾಹ ಗೆಲ್ಲುವುದಕ್ಕೆ ಸಹಾಯ ಮಾಡುತ್ತೆ. ಐದನೇದು, ನಗುಮುಖ ಇರಬೇಕು. ಹೋಗೋದೆಲ್ಲ ಹೋಗಲಿ, ಕನ್ನಡದಲ್ಲಿ ಒಂದು ಹಾಡಿದೆಯಲ್ಲ, ಸೌಂದರ್ಯ ಸಮರ ಸೋತವನೇ ಅಮರ, ಕಳೆದುಕೊಳ್ಳಲು ಬೇರೇನೂ ಇಲ್ಲ ಇಲ್ಲಿ, ಇರುವುದನ್ನೇ ಪಡೆದು ತಿರುಗಿ ಕಳೆದುಕೊಳ್ಳಿ, ಕಳೆದು ಪಡೆದುಕೊಳ್ಳಿ. ಇಲ್ಲೇ ಕಳ್ಕೊಳ್ಳೋದು ಇಲ್ಲೇ ಪಡ್ಕೊಳ್ಳೋದು, ಏನು ತಾ ತಂದು ಇಲ್ಲ ತಾಂಡು ಹೋಗಲ್ಲ.
ತುಂಬ ನಿಮ್ಮ ಶಕ್ತಿಗೆ ಮೀರಿ ಭಾರ ಹಾಕ್ಕೊಳ್ಬೇಡಿ. ಅಪ್ಪ, ನಿಮಗೆ ಬರೋ ಸಂಬಳದಲ್ಲಿ ಏನೋ ಒಂದು ಎರಡು ಲಕ್ಷ ಸಾಲ ಮಾಡಿ ತಿಂಗಳು ತಿಂಗಳು ಒಂದು ಐದು ಹತ್ತು ಸಾವಿರ ಕಟ್ಕೊಂಡು ಹೋಗ್ಬೋದಪ್ಪ ಇ ಎಮ್ ಐ, ಎಷ್ಟು ಓಕೆ. ಬರೋದು ಇಪ್ಪತ್ತು ಮೂವತ್ತು ನಲ್ವತ್ತು ಸಾವಿರ ಸಂಬಳ, ಮಾಡಿರೋದು ಹತ್ತು ಲಕ್ಷ ಸಾಲ, ಏನು ನಿಮ್ಮ ಶಕ್ತಿ ಮೀರಿ ದಯವಿಟ್ಟು ಬೇಡ. ಯಾರ್ದೋ ಮುಂದೆ ನೀವು ಸಿರಿವಂತಕ್ಕೆ ತೋರಿಸ್ಕೊಳ್ಳೋಕೆ ಹೋಗಿ ಮನೆಯಲ್ಲಿ ನಿದ್ದೆ ಬರೆದಿರೋ ಸ್ಥಿತಿಗೆ ನಿಮ್ಮನ್ನು ನೀವು ತಂದುಕೊಳ್ಳೋಂಗಿಲ್ಲ, ಆಯಿತಾ? ಈ ಐದು ಸೂತ್ರಗಳನ್ನು ಪಾಲಿಸಿಬಿಟ್ರೆ ಜೀವನ ನೆಮ್ಮದಿಯಾಗಿರುತ್ತೆ ಸ್ವಾಮಿ. ಇದು ನಾನು ಕಲಿತ ಪಾಠ, ಅದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಈ ಒಂದಷ್ಟು ಪಾಠಗಳನ್ನು ನಾವೆಲ್ಲರೂ ರೂಢಿ ಮಾಡಿಕೊಳ್ಬೇಕು.